ವನ್ನ ಅಥವಾ ಅಂತಹ ಶಕ್ತಿಯನ್ನ ಬಿಡುಗಡೆ ಮಾಡುವಂತದ್ದಾಗ್ಲಿ. ನಮ್ಮ ದೇಶ ಸ್ವಾತಂತ್ರ್ಯದ ಅಮೃತ ಮಹೋತ್ಸವವನ್ನ ಆಚರಿಸುವಂತಹ ಈ ಸಂದರ್ಭದಲ್ಲಿ ನಮ್ಮಲ್ಲಿರುವಂತಹ ಬೆಳಕು, ನಮ್ಮಲ್ಲಿರುವಂತಹ ಶಕ್ತಿ ಬೆಳಕಿನ ರೂಪದಲ್ಲಿ, ಅಗ್ನಿಯ ರೂಪದಲ್ಲಿ ಉರಿದು ದೇಶವನ್ನ ಬೆಳೆಯುವ ಬೆಳೆಸುವಂತಹ, ದೇಶವನ್ನ ಬೆಳಗುವಂತಹ, ಭಾರತ ವಿಶ್ವಗುರು ಸ್ಥಾನಕ್ಕೆ ಏರುವಂತಹ ಒಂದು ಕನಸು ನಮ್ದೆಲ್ಲ, ನಮ್ಮಿಂದ ವಿದ್ಯಾರ್ಥಿ ಮಿತ್ರರಿಂದ, ಭವಿಷ್ಯದ ಭರವಸೆಯ ಬೆಳಕುಗಳಾಗಿರುವಂತಹ ವಿದ್ಯಾರ್ಥಿಗಳಿಂದ ಅದು ಸಾಧ್ಯವಾಗಲಿ ಅಂತ ಹೇಳುವಂತಹ ಆಶಯದೊಂದಿಗೆ ಈ ಶಿಬಿರಾಗ್ನಿ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ ಅಂತ ಹೇಳಿ ಘೋಷಿಸ್ತಾ ಇದ್ದೇನೆ. Thank you.
ಅಧ್ಯಾಪಕರಂತಹ ಶ್ರೀಯುತ ಕುಶಲಪ್ ಸರ್ ಅವರು ಸ್ಕೌಟ್ ಗೈಡ್ಸ್ನಲ್ಲಿ ಅವರು ಅನೇಕ ಇಂತಹ ಶಿಬಿರಗಳನ್ನು ನಡೆಸಿದ್ದಾರೆ. ಆ, ಒಂದು ಶುಭ ಹಾರೈಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ ಸರ್.
ಮೊದಲಾಗಿ ನಮ್ಮೆಲ್ಲರನ್ನು ಈ ರೀತಿಯ ಬೆಳಗುವಿಕೆಗೆ ಕಾರಣವಾಗಿರತಕ್ಕಂತಹ ಪ್ರಭೆಗೆ ನಮನವನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ರೂವಾರಿಯಾಗಿರತಕ್ಕಂತಹ ನಿರ್ದೇಶಕರೇ, ಪ್ರಾಯೋಜಕರೇ ಹಾಗೂ ಎಲ್ಲ ಶಿಬಿರಾರ್ಥಿ ವಿದ್ಯಾರ್ಥಿನಿ ಮಿತ್ರರುಗಳೇ, ನನ್ನ ಒಂದು ಸದಾವಕಾಶ ಬಹುಶಃ ಮಗಳಿಂದಾಗಿ ಸಿಕ್ಕಿತೋ ಏನೋ. ಮೊದಲಾಗಿ ನಾನು ನನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡದ್ದಕ್ಕೆ ನನ್ನೊಂದಿಗೆ ನನಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಶಿಬಿರಗಳಲ್ಲಿ ಅನೇಕ ನಮ್ಮ ಜೀವನಾಮೃತಗಳು ಅಡಗಿದವೆ. ಅವುಗಳು ನಾವು ಮುಂದೆ ಸಾಗುತ್ತಾ ಸಾಗುತ್ತಾ ಹೋಗುವಾಗ ಮಾತ್ರ ನಮಗೆ ಅನುಭವಕ್ಕೆ ಬರುತ್ತದೆ ಮತ್ತು ಪ್ರಯೋಜನಕ್ಕೆ ಬರುತ್ತದೆ. ನೀವುಗಳು ಕೂಡ ಮುಂದೊಂದು ದಿನ ಈ ದಿನವನ್ನ ಅಥವಾ ಈ ದಿನಗಳನ್ನ ನೆನೆಸಿಕೊಳ್ಳುವಂತಹ ಅವಕಾಶಗಳು ಅದೆಷ್ಟು. ಹಾಗಾಗಿ ವಿದ್ಯಾರ್ಥಿಗಳು ಇಂತಹ ಸಂದರ್ಭಗಳಲ್ಲಿ ಶುಭವಾಗಲಿ ಅಂತ ಹೇಳುತ್ತಾ, ಇವತ್ತು ಸರ್ ಉದ್ಘಾಟನೆ ಮಾಡಿದರು, ಪ್ರಜ್ವಲಿಸಿದರು ದೀಪವನ್ನ. ದೀಪದ ಗುಣ ನಮಗೆ ಗೊತ್ತಿದೆ, ಅಥವಾ ಆ ಬೆಂಕಿಯ ಸುಡುವ ಗುಣಗಳನ್ನು ನಾವು ಕಂಡಿದ್ದೇವೆ. ನಮ್ಮ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಅದು ನಮಗೆಲ್ಲರಿಗೂ ಕೂಡ ಪ್ರಭೆಯನ್ನ ನೀಡುವಂತಾಗಲಿ ಅಂತ ಆಶಿಸುತ್ತಾ, ನಿಮಗೆಲ್ಲರಿಗೂ ಮುಂದೊಂದು ದಿನ ಒಳ್ಳೆಯ ದಿನಗಳು ಬರಲಿ, ಅವಕಾಶಗಳು ಸಿಗಲಿ ಅಂತ ಹೇಳುತ್ತಾ.
ಮುಖ್ಯ ಗುರುಗಳಾದಂಥ ಥಾಮಸ್ ಸರ್ ಅವರು ದೀಪವನ್ನು ಬೆಳಗಿಸಿ ಉದ್ಘಾಟನೆಗೊಳಿಸಿದ್ದಾರೆ. ದೀಪ ತಾನೇ ಉರಿದು ಉಳಿದವರಿಗೆ ಬೆಳಕನ್ನು ಕೊಡುತ್ತದೆ. ಅದು ನಿಸ್ವಾರ್ಥವಾಗಿದೆ. ಈ ದೀಪ ಇಲ್ಲಿ ಬೆಳಗಿಸಿರುವ ಉದ್ದೇಶ, ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ತಾನು ಎನ್ ಎಸ್ ಎಸ್ ಘಟಕದ ಒಬ್ಬ ನಾಯಕನಾಗಿಯೋ ಸದಸ್ಯನಾಗಿಯೋ ಮಾಡುವಂತಹ ಸೇವೆ ನಿಸ್ವಾರ್ಥವಾಗಿ ನಮ್ಮ ದೇಶದ ಘನತೆಗೆ ಏರಬೇಕೆಂಬುದಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ತಾನು ಉಳಿದವರಿಗೆ ಯಾವ ರೀತಿಯ ಮಾರ್ಗದರ್ಶನ ಮಾಡಲಿಕ್ಕೆ ಆಗುತ್ತದೆ ಅಥವಾ ತನ್ನಿಂದ ತನ್ನ ದೇಶಕ್ಕೆ, ಸಮಾಜಕ್ಕೆ ಏನು ಕೊಡುಗೆ ಆಗುತ್ತದೆ, ಸಮಾಜಮುಖಿಯಾಗಿ ಹೇಗೆ ಬದುಕಲಿಕ್ಕೆ ಸಾಧ್ಯವಾಗುತ್ತದೆ ಎಂಬಂಥ ಅರಿವು ನಮಗಿಲ್ಲಿ ಆರಂಭವಾಗುವಂಥದ್ದು. ಶಿಬಿರ ನಾಳೆಗೆ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿ ಅಥವಾ ಒಬ್ಬ ಸದಸ್ಯ ತಾನು ಏನು ಪಡ್ಕೊಂಡನೋ ಅದರಲ್ಲಿ ಉತ್ತಮವಾದ ಅಂಶವನ್ನು ಮನೆಗೆ ತಗೊಂಡು ಹೋಗಲಿಕ್ಕೆ ಸಾಧ್ಯವಾಗಲಿ. ದೀಪ ಉರಿದಂತೆ ನಮ್ಮ ಜೀವನ ಉಳಿದವರ ಬದುಕಿಗೆ ದಾರಿದೀಪವಾಗಿ.
ಶಿಬಿರಾರ್ಥಿಗಳನ್ನ ಮುನ್ನಡೆಸಿಕೊಂಡು ದೀಪದ ಹಾಗೆ ಉರಿದು ಇತರರಿಗೆ ಬೆಳಕನ್ನು ಕೊಡ್ತಕ್ಕಂತಹ ಗುಣವನ್ನ ಹೊಂದಿಕೊಂಡು ಇವತ್ತಿನ ಅತ್ಯಂತ ಪವಿತ್ರವಾದಂತಹ ಈ ಶಿಬಿರಾಗ್ನಿಯಲ್ಲಿ ಮೊದಲಿಗೆ ನಮ್ಮ ನಿಮ್ಮ ಶಿಬಿರಾರ್ಥಿಗಳ ನಾಯಕರುಗಳು ಲಿಖಿತ್ ಮತ್ತೆ ಶ್ರೇಯ ಇವರು ದೀಪವನ್ನ ಹಣತೆಯನ್ನ ಅಲ್ಲಿಂದ ತಗೊಂಡು ಬರ್ತಾರೆ. ಒಂದೊಂದೇ ಹಣತೆಯನ್ನ ತಂದು ಅಲ್ಲಿ ಉರಿಸಿ ಅದರ ಒಳಗಡೆ ಮ್ಯಾಪಿನ ಒಳಗಡೆ ಇಡ್ತಾರೆ. ಒಂದಿಗೆ ಈ ಕಾರ್ಯಕ್ರಮ ಸೌಹಾರ್ದತೆ ನಮ್ಮಲ್ಲಿ ಇರಬೇಕು. ಒಂದು ತೋಟದಲ್ಲಿ ಹೇಗೆ ಬೇರೆ ಬೇರೆ ಬಗೆಯ ಹೂಗಳು ಇರ್ತವೆಯೋ ಅದೇ ರೀತಿ ನಮ್ಮ ದೇಶದಲ್ಲಿ ಬೇರೆ ಬೇರೆ ಧರ್ಮಗಳಿವೆ, ಬೇರೆ ಬೇರೆ ಜಾತಿಗಳಿವೆ, ಬೇರೆ ಬೇರೆ ಪಂಥಗಳಿವೆ. ಸೊ ಎಲ್ಲ ಧರ್ಮಗಳಿಗೂ ಕೂಡ ಅದರದೇ ಆದಂತಹ ಪ್ರಾಮುಖ್ಯತೆ ಇದೆ. ನಮ್ಮ ಧರ್ಮವನ್ನು ನಾವು ಗೌರವಿಸಬೇಕು, ಇತರ ಧರ್ಮಗಳನ್ನ ಪ್ರೀತಿಸಬೇಕು, ನಾವೆಲ್ಲರೂ ಸೌಹಾರ್ದತೆಯಿಂದ ಬದುಕಬೇಕು ಅಂತ ಹೇಳ್ತಕ್ಕಂತಹ ಬಹಳ ಸುಂದರವಾದಂತಹ ಸಂದೇಶವನ್ನ ಈ ಕಾರ್ಯಕ್ರಮ ನೀಡ್ತಾ ಇದೆ. ಈಗ ನೋಡಿ, ಬಹಳ ಅದ್ಭುತವಾಗಿ ನಮ್ಮ ಭಾರತ ದೇಶ ಬೆಳಗ್ತಾ ಇದೆ. ಈ ಬೆಳಗ್ಲಿಕ್ಕೆ ಮುಖ್ಯವಾಗಿ ಕಾರಣ ನಾವೇ ಆಗಬೇಕು.